ಪಾರ್ಶ್ವನಾಥ ಭಗವಾನ ಕಿ
ಕಿ ಜೈ,
ಆದಿನಾಥ ಭಗವಾನ ಕಿ
ಜೈ,
ಮಹಾವೀರ ಭಗವಾನ್
ಕಿ ಜೈ, ಶಾಂತಿಸಾಗರ್ ಮುನಿ ಮಹಾರಾಜ್ ಕಿ ಜೈ,
ಧರ್ಮಸೇನ್ ಮಹಾರಾಜ ಕಿ ಜೈ,
ಅರಬಲಿ ಮುನಿ ಮಹಾರಾಜ್ ಕಿ ಜೈ,
ಬಾಹುಬಲಿ ಮಹಾರಾಜ್ ಕಿ
ಜೈ,
ಗುಣನಂದಿ ಮುನಿ ಮಹಾರಾಜ್ ಕಿ ಜೈ,
ಜೈ ಬೋಲೋ Vidyabhushan Muni Maharaj ಕಿ ಜೈ.
ಹಾಂ, ಆಯ್ತು ಆಯ್ತು ಆಯ್ತು. ಹಾಂ ಹಾಂ, ಆಶೀರ್ವಾದ ಆಶೀರ್ವಾದ ಮಕ್ಕಳೇ, ಕೂತ್ಕೊಳ್ರಿ ಇಲ್ಲಿ. ಹಾಂ, ಇದನ್ನೆಲ್ಲ ತೆಗೆದು ಇಲ್ಲಿ ಏರ್ಸ್ರಿ. ಆ ಇದನ್ನೆಲ್ಲ ಹಾಂ ಇಲ್ಲಿ ಮಣೆ ತಂದಿಟ್ರಿ ಮಕ್ಕಳೇ. ಇಲ್ಲಿ ಏನು ಕೇಳ್ರಿ, ಇಲ್ಲಿ ಒಂದು ಮಣೆ ತಂದಿಡ್ರಿ. ಮಣೆ ಹಾಂ ಮಣೆ ತಂದಿಡ್ರಿ. ಆ ತೆಂಗಿನಕಾಯಿ ಎಲ್ಲ ಈ ಕಡೆ ಏರ್ಸ್ರಿ ನೋಡಿ. ಆ ಕಡೆ ಇರುವೆಗಳು ತುಳಿಬೇಡ್ರಿ, ಇಳಿ ಇರುವೆ ಇದಾವ ಅಲ್ಲಿ, ಇರುವೆಗಳಿದಾವು. ಈ ಕಡೆ ಬರ್ರಿ ಮಕ್ಕಳೇ. ಹಾಂ, ಕೂರ್ರಿ. ಹಾಂ, ಅದಾದ್ಮೇಲೆ ಇನ್ನು ನಾ ಕೂರ್ರಿ. ಅದನ್ನ ತೆಂಗಿನಕಾಯಿ ಎಲ್ಲ ಏರ್ಸ್ರಪ್ಪ. ಏರ್ಸಿ ಅಲ್ಲಿ ಇಡಬೇಡ ಆ ಕಡೆ ಅಲ್ಲಿ ಬ್ಯಾಡ. ಹಾಂ ಹಾಂ ಇವ್ ಹಾಂ ಈ ಕಡೆ ಏರ್ಸ್ರಿ, ಈ ಕಡೆ ಸಾಕು ಸಾಕು. ಕೂತ್ಕೊಳ್ರಿ ಅಲ್ಲ, ಕೂತ್ಕೊಳ್ರಿ. ಎಲ್ಲ ಎಲ್ಲೆಲ್ಲಿ ಈಗ ನೀವು ಯಾರೇ ಇಲ್ಲಿ ಇದ್ರೊಳಗಡೆ ಈಗ ಇವರು ಈ ಕಡೆ ಕುರುಂದ್ವಾಡದವ್ರು ಬಂದ್ಯಾರೆ, ಇನ್ನು ಸಂಬ್ರೋಳಿಯವ್ರು ಬಂದ್ಯಾರೆ, ಕಿದ್ರಾಪುರದವರು ಅಲ್ಲಿ ನೋಡಿ ಅಲ್ಲಿ ದೇಶ ಅಂಗಡಿದವ್ರು ಕೂತ್ಯಾರ ನೋಡಿ. ಹಾಂ, ಇನ್ನು ಯಾರ ಹುಲಗಬಳ್ಳಿ, ರಾಯಬಾಗ್, ಕಡಟಿ, ಬಾವನ್ ಸೌದತ್ತಿ ಇವ್ರು ಎಲ್ಲೇ ನೀವು ಸೌದತ್ತಿರಲ್ಲ? ಅಯ್ಯೋ ಅಯ್ಯೋ, ಇನ್ನೇನೆ ಅಲ್ಲ, ನೀವು ಖಾಲಿ ಹುಡುಗರೇ ಬಂದ್ರಿ, ಬೇರೆ ಯಾರು ಬಂದ್ರಿ ಇನ್ನು?
ಇನ್ನ ಎರಡು ಗಾಡಿ ಬರಾಕವ್ರಿ.
ಬಂತಲ್ಲ ಅಲ್ಲಿ ಅವರೇ ಇದಾರೆ. ಇದು ಎಲ್ಲ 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 ಊರ್ನವ್ರು ಹೆಂಗೆ ಒಟ್ಟಾಗಿ ಬಂದ್ರಿ ಇವತ್ತು? ಎಲ್ಲಿಗೆ ಬೇರೆ ಕಡೆ ನೀವು ಎಲ್ಲಿಗಾರು ಹೋಗಿದ್ರೇನೆಲ್ಲ?
ಇಲ್ರಿ, ನಿಮ್ ಪ್ರಶ್ನೆ ಕೇಳಾಕ.
ಪ್ರಶ್ನೆ ಕೇಳಕ್.
ನಮ್ಮ ಕಡೆ ಬಂದ್ರಿ ಬರೀ ಅದೇ ಹೆಂಗ ಅಂದ್ರೆ ಹಾಗಲ್ಲಪ್ಪ. ಈಗ ಎಲ್ಲರನು ಈಗ ಪೂರೇನ ಎಲ್ಲಿಗೆ ಏನು ಶ್ರವಣ ಬೆಳಗೊಳಕ್ ಹೊಂಟ್ರು, ಇಲ್ಲಾಂದ್ರೆ ಆ ಕಡೆ ಮಾಂಗಿ ತುಂಗಿಗೆ ಹೊಂಟ್ರು, ಎಲ್ಲ ಎಲ್ಲ ಟ್ರಿಪ್ಪಿಗೆ ಹೊಂಟ್ರಿ ಅಂತ ವಿಚಾರ. ಅಂದ್ರೆ ಎಲ್ಲ ಊರ್ನವ್ರು ನೀವು ಸೇರ್ಕೊಂಬರಲ್ಲ, ಅದಕ್ಕೆ ಕೇಳಿದೆ ಯಾಕೆ ಬಂದಿದ್ದೀರಿ?
ನಿಮ್ಗೆ ಕ್ವಶನ್ ಕೇಳಿ ಸಂಬಂಧ ಬೈಂದೇವ್ರಿ.
ಬಾ ಬಾ ಬಾ, ಕ್ವಶನ್ ಇನ್ನು ಕ್ವಶನ್ಗೆ ಯಾರು ಇಷ್ಟು ಜನ ಹೆಂಗೆ ಬಂದ್ರಪ್ಪ ನೀವು? ಏನು ನಂಗೆ ಗೊತ್ತಾಗ್ತಿಲ್ಲ. ಹಾಂ, ಇರ್ಲಪ್ಪ ನೋಡೋಣ. ಈಗ ನಾನು ಇಲ್ಲಿ ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ತನಕ ಕ್ಲಾಸ್ ನಡೀತಾವು, ಮತ್ತು ಪುರಾಣ ಎಲ್ಲ ನಡೀತಾವು ಇಲ್ಲಿ ಊರಾಗೆ. ಹಾಗಾಗಿ ನಾವೀಗ ಈಗ ನನಗೆ ಟೈಮ್ ಇಲ್ಲ, ಈಗ ಖಾಲಿ ಐದು ನಿಮಿಷ ಟೈಮ್ ಮಾತ್ರ ಉಳಿದಿದೆ. ಈಗ ನಾನು ಎರಡು ಗಂಟೆ ಕ್ಲಾಸ್ ತೊಗೊತೀನಿ, ನಾನು ಎರಡು ಗಂಟೆ ಕ್ಲಾಸಿಗೆ ಹೋಗ್ತೀನಿ. ಆದ್ದರಿಂದ ನಿಮ್ದು ಏನಾರು ಅಕಸ್ಮಾತ್ ಏನಾರ ಸಣ್ಣ ಪ್ರಶ್ನೆ ಇದ್ರೂ ಒಂದೆರಡು ನಿಮಿಷದೊಳಗಡೆ ಆಗೋದಾದರೆ ಈಗ ಹೇಳಿ ಹೋಗ್ತೀನಿ, ಇಲ್ಲಾಂದರೆ ನೀವು ಮತ್ತೆ ಕ್ಲಾಸ್ ಟೈಮ್ನಲ್ಲಿ ಅಲ್ಲಿ ಕೂತೇನೆ ಕೇಳಬೇಕಾಗುತ್ತೆ. ನೋಡೋಣ, ಅಕಸ್ಮಾತ್ ಒಂದೇ ಯಾವ್ದಾರು ಒಂದೆರಡು ಪ್ರಶ್ನೆ ಇದ್ರೆ ಪಟ್ ಅಂತ ಕೇಳ್ರಿ ಕೇಳ್ರಿ ಏನು ಕೇಳ್ರಿ ಅಲ್ಲಿ ಮಕ್ಕಳೇ ಕೇಳ್ರಿ.
ಸ್ತ್ರೀಯರು ಅಭಿಷೇಕ ಮಾಡಬಾರದಂತೆ.
ಹಾಂ, ಇದು ಬಂತಲ್ಲ ಸಮಸ್ಯೆ, ನೋಡೋಣ ಆಮೇಲೆ. ಹಾಂ, ಇನ್ನು ಮುಂದೆ
ಭಗವಾನರಿಗೆ ಪಂಚಾಮೃತ ಅಭಿಷೇಕ ಮಾಡಬಾರದಂತೆ.
ಹಾಂ, ಆಯ್ತಪ್ಪ. ಹಾಂ, ಇದಂತೂ ಇದು ಕಷ್ಟದ ಕೆಲಸ ಕಾಣ್ತದೆ. ಹಾಂ, ಹೇಳ್ರಪ್ಪ.
ಭಗವಾನ್ರಿಗೆ ಹೂ ಏರ್ಸ್ಬಾರ್ದಂತೆ.
ಹ್ಞೂ, ಮತ್ತೆ
ಭಗವಾನ್ರಿಗೆ ಮೋಸಂಬಿ, ಸೇಬು ಆದಿ ಫಲ ಏರ್ಸ್ಬಾರ್ದಂತೆ.
ಮತ್ತಿನ್ ಮುಂದೆ
ದೀಪ ಹಚ್ಚಬಾರದಂತೆ.
ಹ್ಞೂ, ಮತ್ತೆ ಅದಾದ್ಮೇಲೆ
ನೈವೇದ್ಯ ಏರಿಸಬಾರದಂತೆ.
ಭಗವಾನರ ಚರಣದಲ್ಲಿ ಹೂ ಇಡಬಾರ್ದಂತೆ.
ಹ್ಞೂ,
ಯಕ್ಷ ಯಕ್ಷ ಯಕ್ಷಿಣಿಯರನ್ನು ಮನ್ನಿಸಬಾರದಂತೆ.
ಹಾಂ, ಅದೇ ಯಕ್ಷ ಅಂದ್ರೆ ಆ ಕ್ಷೇತ್ರಪಾಲ ಅದಿದ ಅವರ ಬರ್ತಾರಲ್ಲ ಅದನ್ನ. ಅದಾದ್ಮೇಲೆ ಇನ್ನೇನೈತಿ ಪದ?
ಕ್ಷೇತ್ರಪಾಲರನ್ನು ನಮಿಸ
ಮನ್ನಿಸ್ಬಾರ್ದು. ಆಯ್ತಪ್ಪ, ಆಯ್ತು, ಇರ್ಲಿ ಹೋಗ್ಲಿ. ಈಗ ಇನ್ನು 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 ನೋಡೋಣ, ಇರ್ಲಿ. ಈಗ ಆ ದೊಡ್ಡವರೆಲ್ಲ ಯಾಕೆ ಬಂದಿದ್ದಾರೆ ನಿಮ್ಮ ಜೊತೆಗೆ?
ಎಲ್ಲರೂ
ಅವರು ಅದಕ್ಕೆ ಬಂದಿದ್ದಾರು. ಈಗೇನು ಬಸ್ತಿಗೆ ಹೋಗಿದ್ದಾರೆ ನೋಡಿ, ಈಗ ದರ್ಶನ ಮಾಡ್ಕೊಂಡ್ ಬರ್ತಾರೆ, ಅವ್ರು ಬರಲಿ. ಆದ್ರೆ ಒಂದು ಕೆಲಸ ಆಗುತ್ತಪ್ಪ ನನಗೀಗ. ಇದು ಈ ಪ್ರಶ್ನೆಗಳಿದಾವಲ್ಲ, ಇವು ಸ್ವಾಭಾವಿಕ ಇದಾವೆ. ಇದು ಎಲ್ಲರಿಗೂ ಎಲ್ಲಿ ಊರಿಗೆ ಹೋದ್ರು ಈ ಪೂರ ಪ್ರಪಂಚ ತುಂಬ ಇದೇ ಪ್ರಶ್ನೆಗಳಿದಾವೆ ಈಗ. ಅದೇನಿಲ್ಲ, ಅದಕ್ಕೆ ಸಮರ್ಪಕವಾಗಿ ಉತ್ತರ ಕೊಡೋಣ. ಆದರೆ ಮಕ್ಕಳೇ, ಅದು ಇವತ್ತು ಉತ್ತರ ಕೊಡೋಕ್ಕಾಗಲ್ಲ. ಯಾಕೆ ಅಕಸ್ಮಾತ್ ನೀವೇನಾರು ಈಗಲೇನೇನಾರ ಕೊಡಬೇಕು ಅಂತಂದರೆ ನೀವು ಅಲ್ಲಿ ಪ್ರವಚನ ಏನು ನಡೀತದೆ ನೋಡಿ, ಕ್ಲಾಸ್ ಏನು ನಡೀತಾವೆ ನೋಡಿ, ಅದರಲ್ಲೇ ಇಪ್ಪತ್ತು ನಿಮಿಷ ನಿಮಗೆ ಈಗ ಪ್ರಶ್ನೋತ್ತರಗಳನ್ನ ಮಾಡಬೇಕಾಗುತ್ತೆ ನಮಗೆ. ಯಾಕೆಂದರೆ ಅವರಿಗಿಲ್ಲ ಅಂದರೆ ದಿನ ಕೆ ಕ್ಲಾಸ್ ಇರ್ತಾರೆ, ಕ್ಲಾಸ್ ನಡೀತಲ್ಲ, ಅವರಿಗೆ ನಿಮ್ಮ ಕಡೆಯಿಂದ ಡಿಸ್ಟರ್ಬ್ ಆಗುತ್ತೆ. ಆದ್ದರಿಂದ ನೀವು ಕೆಲಸ ಮಾಡಿ, ಕ್ಲಾಸ್ ಟೈಮ್ನಲ್ಲಿ ಕೂರ್ರಿ, ಮತ್ತು ಇಪ್ಪತ್ತು ನಿಮಿಷ ನಿಮಗೆ ಪ್ರಶ್ನೋತ್ತರ ದಿನಕ್ಕೆ ಮಾಡಲಾಗ್ತದೆ. ಮತ್ತು ಉಳಿದ ಸಮಯದಲ್ಲಿ ನಾನು ಅವರಿಗೆ ಕ್ಲಾಸ್ ತೊಗೊತೀನಿ. ಅವಾಗೇನಾಗುತ್ತೆ ಅಂದರೆ ನಿಮ್ಮ ಪ್ರಶ್ನೆಗಳಿಂದ ಈ ಊರಿನ ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಅವರು ಕೂಡ ಏನು ಮಾಡ್ತಾರೆ, ಅವರು ನಿಮ್ಮ ಪ್ರಶ್ನೆಗಳ ಉತ್ತರ ಅವರು ಕೇಳ್ತಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಯಾಕೆಂದರೆ ಈ ಊರಿನ ಜನ ಭಾಳ ಮುಗ್ಧ ಇದ್ದಾರೆ, ಅವ್ರಿಗೆ ಈ ರೀತಿ ಪ್ರಶ್ನೆಗಳನ್ನ ಉತ್ತರಗಳನ್ನ ನಾವೇನು ಕಳಿಸಿಲ್ಲ. ಆದ್ದರಿಂದ ಇರಲಿ, ಇದೇನು ಇದೇನು ಸರ್ವತ್ರ ಇದೆಯಪ್ಪ, ಎಲ್ಲ ಕಡೆನೂ ಇದೇ ಪ್ರಶ್ನೆಗಳಿದ್ದಾವೆ, ಇರಲಿ. ಅದಾದ ನಂತರ ಈಗ ಇನ್ನು ಈಗ ಎಷ್ಟು ಬಂದಿದ್ದೀರಿ ನೀವು ಎಲ್ಲ, ಎಷ್ಟು ಜನ ಬಂದಿದ್ದೀರಿ ನೀವು? ಒಂದು ದಿವ್ಸಕ್ಕೆ ಈ ಪ್ರಶ್ನೆಗಳು ನನಗೆ ಆಗಂಗೆ ಕಾಣಲ್ಲಪ್ಪ. ನಾಳೆ ಏನು ಮಾಡ್ತೀರಿ? ನಾಳೆ ಬರ್ತೀರಿ?
ಬರ್ತೇವ್ರಿ.
ಬರ್ತೀರಿ ಅಂದ್ರೆ ಎಲ್ಲ ಊರಿನವ್ರು ಬರಂಗೆ ನನಗೇನು ಕಾಣಲ್ಲ.
ಬರ್ತೇವ್ರಿ.
ಬರ್ತೇವ್ರಿ ಎಲ್ಲ.
ಹಂಗಿಲ್ಲ, ಇದೇನು ತಂದಿದ್ದೀರಲ್ಲ, ಇದೇನು ಏನು ಏನು ಇದ್ರಾಗ ರೆಕಾರ್ಡ್ ಮಾಡ್ಕೊಂಡು ಹೋಗ್ತೀರಿ? ಆಗುತ್ತೆ, ಇದ್ರಾಗ ರೆಕಾರ್ಡ್ ಆಗುತ್ತೆ. ಆಗುತ್ತೆ, ಒಂದು ಕೆಲಸ ಮಾಡಿ ಹಂಗಾರೆ ರೆಕಾರ್ಡ್ ಮಾಡ್ರಪ್ಪ, ರೆಕಾರ್ಡ್ ಮಾಡಿ. ಮತ್ತೆ ಈಗ ಇವ್ರು ಇಷ್ಟು ಊರಿನವರೆಲ್ಲ ನಾಳೆ ಬರಲ್ಲ, ನಾಡಿದ್ದು ಬರಲ್ಲ, ಕಂಟಿನ್ಯೂ ಬರೋಕ್ಕಾಗಲ್ಲ ಇವರಿಗೆ. ನೀವು ರೆಕಾರ್ಡ್ ಮಾಡಿ ಎಲ್ಲರಿಗೂ ಕಳ್ಸ್ರಿ. ಕಳ್ಸ್ತೀರಿ ಈಗ? ಯಾಕೆಂದ್ರೆ ಇನ್ನು ಮತ್ತೆ ಆಗಲ್ಲ ಇದು ನನಗನ್ಸುತ್ತೆ. ಈಗ ನಿಮ್ಮ ಇಷ್ಟು ಜನರು ನಾಳೆ ನೀವು ಊಟ ಮಾಡೋಕ್ಕಾಗಲ್ಲ ನೋಡೋಣ. ಹಾಂ, ಇನ್ನು ಮತ್ತೆ ಇನ್ನೊಂದು ಕೆಲಸ ಮಾಡಿ, ರೆಕಾರ್ಡರ್ನ ಹಾಗೆ ಇಟ್ಕೊಳ್ರಿ. ಇನ್ನು ಇವತ್ತಿ ಇವತ್ತಿಗೆ ಆಗಲ್ಲ, ಇನ್ನು ಹುಡುಗರೆಲ್ಲ ನೀವು ನಾಳೆ ಬರ್ರಿ. ನಾಳೆಂತ ಅದಕ್ಕೆ ವ್ಯವಸ್ಥಿತ ನಿಮ್ಗೆ ಅಲ್ಲಿ ಕೂರೋದಕ್ಕೆಲ್ಲ ವ್ಯವಸ್ಥೆ ಮಾಡೋಣ. ಮತ್ತು ಇಲ್ಲಿ ಸಾರ್ವಜನಿಕರ ಮಧ್ಯದಲ್ಲಿ ನೀವು ಏನೇ ಪ್ರಶ್ನೆ ಇದ್ರೂ ಕೇಳಬೇಕು, ಪರ್ಸನಲ್ ಆಗಿ ಯಾವುದು ಪ್ರಶ್ನೆ ಕೇಳಬಾರ್ದು. ಎಲ್ಲ ಏನು ನಮ್ಗೆ ಇಲ್ಲಿ ಏನು ನಡೀತಾರೆ ಊರಾಗೆ, ಅದೇ ಸಮಯದಲ್ಲಿ ನೀವು ಪ್ರಶ್ನೆಗಳನ್ನ ಕೇಳೋದು, ಮತ್ತು ಅದೇ ಸಮಯದಲ್ಲಿ ನಾವು ನಿಮ್ಗೆ ಉತ್ತರ ಕೊಡ್ತೀವಿ. ಅದಕ್ಕೊಂದು ಕೆಲಸ ಮಾಡಿ, ನೀವು ನಾಳೆ ಎರಡು ಗಂಟೆ ಒಳಗಡೆ ಹತ್ತು ನಿಮಿಷಕ್ಕೆ ಬಂದು ನಿಮ್ಮ ನಿಮ್ಮ ಸೀಟಲ್ಲಿ ನೀವು ಕೂತಿರ್ರಿ. ನಿಮ್ಗೆ ಏನು ಪ್ರಶ್ನೆಗಳನ್ನ ಕೇಳಬೇಕು ಅದೇ ಜಾಗದಲ್ಲಿ ಕೇಳ್ರಿ, ಅದೇ ಜಾಗದಲ್ಲಿ ನೀವು ರೆಕಾರ್ಡ್ ಮಾಡ್ಕೊಂಡು ಹೋಗ್ರಿ, ಎಲ್ಲರಿಗೂ ಕೇಳಿಸ್ರಿ. ಅರ್ಥ ಆಯ್ತು? ಹಾಂ, ಆಯ್ತು, ಹೋಗಿ ಬರ್ರಪ್ಪ.
भगवान की जय, चौबीसों भगवान की जय, चारित्र चक्रवर्ती शांति सागर मुनि महाराज की जय,
बाहुबली महाराज
की जय,
Vidyabhushan Muni Maharaj की जय।
ಸ್ವಾತ್ಮಸ್ಥಿತ ಸರ್ವಗತ ಸಮಸ್ತ ವ್ಯಾಪಾರ ವಿಧಿ ನಿವೃತ್ತ ಸಂಗಾಂ ಪ್ರವೃದ್ಧ ಕಾಲೋಪಿ ಶಿರೋವರಿಣ್ಯ ಪಯದ ಪಯ ಪುರುಷ ಪುರಾಣ. ದೇವ ದೇವಾ ಋಷಭನಾಥ ಭಗವಾನ್ ಕಿ ಪಾರ್ಶ್ವನಾಥ ಭಗವಾನ್ ಕಿ ಮಹಾವೀರ್ ಭಗವಾನ್ ಕಿ ಪರಮ ಪೂಜ್ಯ ಆಚಾರ್ಯ ಚಾರಿತ್ರ ಚಕ್ರವರ್ತಿ ಶಾಂತಸಾಗರ ಮುನಿ ಮಹಾರಾಜ್ ಕಿ ಪರಮ ಪೂಜ್ಯ ಆಚಾರ್ಯ ರತ್ನ ಬಾಹುಬಲಿ ಮಹಾರಾಜ್ ಕಿ ಸಮಸ್ತ ಶಿಕ್ಷಣ ಗುರು ಕಿ ದೀಕ್ಷಾ ಗುರು ಉಪದೇಶ ರತ್ನಾಕರ ಆರಾಧ ಬಲಿ ಮಹಾರಾಜ್ ಕಿ
ಜೈ, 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 ಜೈ. ಜೈ ಬೋಲೋ ವಿದ್ಯಾಭೂಷಣ ಮುನಿ ಮಹಾರಾಜ ಕಿ ಜೈ.
ಹಾ, ಆಯ್ತಪ್ಪ. ಮತ್ತದು ಇದು ರೆಕಾರ್ಡ್ ಆಗ್ತಾ ಇದೆಯಲ್ಲ ಈಗ?
ಹಾಂ, ಇರಲಿ. ಈಗ ನೋಡಿ, ನನಗೆ ಗೊತ್ತಿದೆ, ನಾನು ನಿಮಗೆ ನಿನ್ನೆ ಹೇಳಿದ್ದೆ. ಯಾಕೆ ಆ ದೊಡ್ಡವರೆಲ್ಲ ಈ ನಿನ್ನೆ ಬಂದವ್ರು ಇವತ್ತಿಲ್ಲ. ಈ ನಿನ್ನೆ ಮೂರು ಗಾಡಿ ಬಂದಿತ್ತು, ಇವತ್ತು ನೀವು ಒಂದೇ ಗಾಡಿಲಿ ಬಂದಿದ್ದೀರಿ ಇವತ್ತು.
ರೆಕಾರ್ಡ್ ಮಾಡಿ ಕಳಿಸ್ತೇವ್ರಿ.
ರೆಕಾರ್ಡ್ ಮಾಡ್ತಾರೆ.
ರೆಕಾರ್ಡ್ ಮಾಡಿ ಕಳಿಸ್ತೇವ್ರಿ.
ಯಾರ್ಯಾರಿಗೆ ಕಳ್ಸೋಳಪ್ಪ ಅದು ಏನು
ಎಲ್ಲಾರ್ಗೂ.
ಎಲ್ಲಾರ್ಗಿ ಕಳಿಸ್ತೇವ್ರಿ.
ಕಳಿಸ್ತೇವ್ರಿ.
ನೋಡ್ರಿ. ಇನ್ನೊಂದು ಏನಿಗೆ ಎಷ್ಟೇ ರೆಕಾರ್ಡ್ ಮಾಡಿದ್ರು ಕೂಡ ನೀವು ನಮ್ಮ ಮುಖದಿಂದ ಏನು ಇಲ್ಲಿ ಬಂದು ಕೇಳ್ತಾರಲ್ಲ ಮನುಷ್ಯರು, ಆ ರೀತಿ ಅವರಿಗೆ ಸಮಾಧಾನ ಆಗಲ್ಲ. ನಾವು ಯಾವುದೇ ರೀತಿ ರೆಕಾರ್ಡ್ ಮಾಡಿದ್ರು ಕೂಡ ಮತ್ತೆ ಅವ್ರು ಮತ್ತೆ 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 ಅದನ್ನೇ ಕೇಳ್ತಾ ಬರ್ತಾ ಇರ್ತಾರೆ. ಯಾಕೆಂದರೆ ಮನುಷ್ಯರಿಗೆ ಅಷ್ಟು ಗೊತ್ತಾಗೋದಿಲ್ಲ, ಮತ್ತೆ ಮತ್ತೆ ಏನಾರು ಅದನ್ನೇ ಕೇಳೋದಕ್ಕೆ ಬರ್ತಾ ಇರ್ತಾರೆ. ಇರಲಿ, ಈಗ ನೀವು ರೆಕಾರ್ಡ್ ಮಾಡಿ ಕಳಿಸ್ರಿ. ಇನ್ನೊಂದು ಏನಾಗುತ್ತೆ ಅಂದರೆ, ನಾನು ಯಾಕೆ ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಗೆ ಈಗ ಈ ಪ್ರಶ್ನೆಗಳು ಯಾಕೆ ನೀವು ಕೇಳ್ತಾ ಇದ್ದೀರಿ? ಅಕಸ್ಮಾತ್ ನಂದು ಏನಾರು ಅಲ್ಲಿ ಪ್ರವಚನ ಭಾಗಗಳು ಅಂದರೆ ಉಪದೇಶ ಭಾಗಗಳಿದಾವೆ, ನಲವತ್ತೇಳು ಪ್ರ ಉಪದೇಶ ಭಾಗಗಳಿದಾವೆ. ಅದರಲ್ಲಿ ಪಂಚಾಮೃತ ಅಭಿಷೇಕ, ಸ್ತ್ರೀಯರಿಂದ ಅಭಿಷೇಕ ಇದನ್ನೆಲ್ಲ ರೆಕಾರ್ಡ್ ಮಾಡಿ ಬಿಟ್ಟಿದ್ದೀವಿ. ಆಗಲೇ ನೀವು ಮೂರು ಸಾವಿರ ಕಾರ್ಡ್ಗಿಂತ ಮೇಲೆ ಹೋಗಿದಾವೆ, ಮೂರು ಸಾವಿರ ಕಾರ್ಡ್ಗಿಂತ ಮೇಲೆ ಎಲ್ಲ ಹೊರಗಡೆ ಹೋಗಿದ್ದಾವೆ. ಬಟ್ ನೀವು ಅರ್ಧ ಬರ್ಧ ಕೇಳಿರ್ತೀರಿ, ಅದು ನಿಮ್ಗೆ ಅರ್ಥ ಆಗಲ್ಲ. ಅಕಸ್ಮಾತ್ ನೀವೇನಾದ್ರು ಅದನ್ನು ಕೇಳಿದ್ರೆ ಈ ಪ್ರಶ್ನೆಗಳನ್ನು ಕೇಳೋದಕ್ಕೆ ನೀವು ಇಲ್ಲಿಗೆ ಬರೋದೇ ಇಲ್ಲ. ಈಗ ನೀವು ಯಾರು ಬಂದಿದ್ದೀರಿ ನೋಡ್ರಿ, ಆ ಅಂದರೆ ಪ್ರವಚನ ಭಾಗಗಳು ಅಂದರೆ ನಮ್ಮದು ಉಪದೇಶ ಭಾಗಗಳನ್ನು ನೀವು ಕೇಳಿಲ್ಲ, ಅದಕ್ಕೋಸ್ಕರ ಬಂದಿದ್ದೀರಿ. ಇದು ಸಮಸ್ಯೆ ಆಗಿದೆ. ಇರಲಪ್ಪ, ಈಗ ನೀವು ಕೆಲಸ ಮಾಡಿ, ಖಾಲಿ ನಿಮ್ಗೆ ಇಪ್ಪತ್ತು ನಿಮಿಷ ಮಾತ್ರ ಟೈಮ್ ಕೊಡ್ತೀನಿ. ಅದರೊಳಗಡೆ ನೀವು ಪ್ರಶ್ನೆಗಳನ್ನು ಕೇಳ್ರಿ. ಏನಪ್ಪ ಮೊದಲನೇ ಪ್ರಶ್ನೆ ಏನು ಕೇಳ್ರಿ?
ಸ್ತ್ರೀಯರು ಅಭಿಷೇಕ ಮಾಡಬಾರದಂತೆ.
ಹ್ಞೂ ಆಯ್ತಪ್ಪ. ನೋಡಿ, ಇನ್ನೊಂದು ಕೆಲಸ, ಇನ್ನೊಂದು ಇನ್ನೊಂದು ಕಂಡೀಷನ್ ನಾನು ನಿಮ್ಗೆ ಹೇಳಿರ್ತೀನಿ ಈ ಪ್ರಶ್ನೋತ್ತರದ ಒಳಗಡೆ. ನೀವು ಎಲ್ಲಿವರೆಗೆ ಸ್ತ್ರೀಯರಿಂದ ಅಭಿಷೇಕ ಪ್ರಶ್ನೆಗಳಿದಾವೆ ನೀವು ಅದನ್ನೇ ಕೇಳ್ರಿ, ಚೇಂಜ್ ಮಾಡಬೇಡ್ರಿ. ಅದಾದ ನಂತರ ಇದು ಸಂಪೂರ್ಣ ನಿಮ್ಮದು ಮುಗಿದ ನಂತರ ಪಂಚಾಮೃತ ಅಭಿಷೇಕದ ಕೇಳಿ. ಅದಾದ ನಂತರ ಅಂದರೆ ಇಲ್ಲಾಂದರೆ ಕೇಳೋರಿಗೂ ಕನ್ಫ್ಯೂಸ್ ಆಗುತ್ತೆ, ಇದಾಗುತ್ತೆ. ನೀವು ಒಂದೊಂದು ಪ್ರಶ್ನೆ, ಅದೊಂದು ಪ್ರಶ್ನೆ, ಇದೊಂದು ಪ್ರಶ್ನೆ, ಅದೊಂದು ಪ್ರಶ್ನೆ, ಇದೊಂದು ಪ್ರಶ್ನೆ ಹಾಕಿ ಕೇಳಬೇಡ್ರಿ. ಅದೊಂದು ಪ್ರಶ್ನೆ ಆ ರೀತಿ ಕೇಳಬೇಡ್ರಿ. ನೀವು ಯಾವ್ದಾದ್ರು ಒಂದ್ರ ಬಗ್ಗೆ ಮಾತ್ರ ಕೇಳ್ರಿ, ಆಯಿತು? ನಾ ಯಾ ಕೇಳ್ರಿ, ಇಲ್ಲಿ ಯಾವ್ದಾದ್ರು ಒಂದ್ರ ಬಗ್ಗೆ ಮಾತ್ರ ನೀವು ಪ್ರಶ್ನೆ ಕೇಳ್ರಿ. ಈಗ ಸ್ತ್ರೀಯರಿಂದ ಅಭಿಷೇಕ ನಡೀತಾ ಇದೆ, ಸ್ಟಾರ್ಟ್.
ಹಾ.
ಹಾಂ, ಈಗ ಇವ್ರದ್ದು ಪ್ರಶ್ನೆ ಬಗ್ಗೆ ಹೇಳಿದಾರೆ ಇವರು ಏನಂದರೆ ಸ್ತ್ರೀಯರ ಅಭಿಷೇಕ ಮಾಡಬಾರ್ದಂತೆ. ನೀವೊಂದು ಕೆಲಸ ಮಾಡ್ರಪ್ಪ, ನಿಮ್ಗೊಂದು ಶಾಸ್ತ್ರ ಕೊಡ್ತೀನಿ. ಹಾಂ ಮಕ್ಕಳೇ, ಅಂತ ಅದನ್ನೇ ತಗೊಬರ್ರಿ, ಶಾಸ್ತ್ರ ತಗೊಬರ್ರಿ. ಮ್ಯಾಲಿಂದ ಮ್ಯಾಲಿಂದಲ್ಲ ಎರಡನೇ ಬಾ, ಹಾಂ ಮೂರು, ಇನ್ನೂ ಕೆಳಗಡೆ, ಇನ್ನೂ ಕೆಳಗಡೆದು, ಇನ್ನೂ ಕೆಳಗಡೆ, ಹಾಂ ಅಂತ ತಗೊಬರ್ರಿ. ಇಲ್ಲಿ ಕೊಡ್ರಿ, ಇವ್ರಿಗೆ ಕೊಡ್ರಿ, ಇಲ್ಲಿ ಕೊಡ್ರಿ ನೋಡೋಣ ಇವರಿಗೆ. ನೋಡೋಣಪ್ಪ, ಇಲ್ಲಿ ಈಗ ಶಾಸ್ತ್ರ ಶಾಸ್ತ್ರ ಪ್ರಾರಂಭ ಆಗುತ್ತೆ ನೋಡಿ. ಈ ಶಾಸ್ತ್ರ ಅಂತ ತೆಗೀರಿ, ಓದ್ರಿ. ಇಲ್ಲಿ ನೋಡಿ, ಇಲ್ಲಿಂದ ಓದ್ರಿ. ಪೂಜೆಯ ಇಲ್ಲಿ ಓದ್ರಿ ಅಂತ ಇದು ಓದ್ರಿ.
ಪೂಜೆಯ ಏಳು ಅಂಗಗಳು: ಅಭಿಷೇಕ, ಆಹ್ವಾನನ, ಸ್ಥಾಪನೆ, ಸನ್ನಿಧೀಕರಣ, ಪೂಜೆ, ಶಾಂತಿಪಾಠ, ವಿಸರ್ಜನೆ.
ಹಾಂ ಹಾಂ ಅದನ್ನ ನೀವು ಇವ್ರಿಗೆ ಕೊಡ್ರಿ, ಇವ್ರಿಗೆ ಕೊಡ್ರಿ, ಇವ್ರು ಇನ್ನೊಬ್ರಿಗೆ ಕೊಡ್ರಿ. ಹಾಂ ಮಕ್ಕಳೇ ಓದ್ರಿ ಇಲ್ಲಿ, ಅದನ್ನ ಇನ್ನೊಂದ್ಸಲ ಓದ್ರಿ.
ಪೂಜೆಯ ಏಳು ಅಂಗಗಳು: ಅಭಿಷೇಕ, ಆಹ್ವಾನನ, ಸ್ಥಾಪನೆ, ಸನ್ನದ್ಧೀಕರಣ, ಪೂಜೆ, ಶಾಂತಿಪಾಠ, ವಿಸರ್ಜನೆ.
ಹಾಂ ಹಾಂ ಮಕ್ಕಳೇ, ಇದ್ರ ಅರ್ಥ ಏನಾರು ಏನಾರು ಗೊತ್ತಾಗ್ತೇನೆ ನಿಮಗೆ? ಇದಲ್ಲ, ಇಲ್ಲಿ ಕೇಳಿ, ಅರ್ಥ ಗೊತ್ತಾಗಿಲ್ಲ ಅಂದ್ರೆ ಕೇಳ್ರಿ, ಹೇಳ್ತೀನಿ ಕೇಳಿ.
ಇಲ್ರಿ.
ಒಂದೇ ಪೂಜೆ ಏಳು ಅಂಗಗಳಿದಾವೆ. ಅಂದರೆ ಅಭಿಷೇಕ, ಆಹ್ವಾನನೆ, ಸ್ಥಾಪನೆ, ಸನ್ನಿಧೀಕರಣ, ಪೂಜೆ, ಶಾಂತಿಪಾಠ, ವಿಸರ್ಜನೆ. ಇದು ಒಂದನ್ನು ಬಿಟ್ಟು ಒಂದು ಇರಲ್ಲ. ಅಂದರೆ ಏನಾಗುತ್ತೆ ಅಂದರೆ ಕೇಳಿ, ಈಗ ಈಗ ನಮ್ಮ ಶರೀರದಲ್ಲಿ ಕಣ್ಣಿದೆ, ಕಿವಿ ಇದೆ, ಮೂಗಿದೆ, ಬಾಯಿ ಇದೆ. ಎಲ್ಲ ಕೆಲಸ ಬೇರೆ. ಕಿವಿ ಕೇಳುತ್ತೆ, ಅದೇನು ನೋಡಲ್ಲ. ಕಣ್ಣು ನೋಡುತ್ತೆ, ಅದೇನು ಕೇಳಲ್ಲ. ಮೂಗು ಬೇರೆ ಕೆಲಸ ಮಾಡುತ್ತೆ, ಬಾಯಿ ಬೇರೆ ಕೆಲಸ ಮಾಡುತ್ತೆ. ಆದರೆ ಅವು ಎಲ್ಲ ಅಂಗಗಳು ನಮ್ಮದು ಒಂದೇ ಆತ್ಮನ, ಅಂದರೆ ಒಂದೇ ಶರೀರದ ಅಂಗಗಳಿದಾವೆ. ಅರ್ಥ ಆಯ್ತು? ಅದೇ ರೀತಿ ಒಂದೇ ಪೂಜೆ ಅಭಿಷೇಕದ ಜಿನೇಂದ್ರ ಭಗವಾನರ ಒಂದೇ ಪೂಜೆ ಅಭಿಷೇಕದ ಈ ಏಳು ಅಂಗಗಳಿದಾವೆ. ಹಾಂ, ಇಲ್ಲಾಂದರೆ ಒಂದು ಕೆಲಸ ಮಾಡಬೇಕಾಗತ್ತೆ ಅಷ್ಟೇ. ನಿಮ್ಮ ಗಂಡನಿಗೆ ಕಣ್ಣು ಮತ್ತು ಮೂಗು, ಮತ್ತು ನಿಮಗೆ ಕಿವಿ ಮತ್ತು ಬಾಯಿ, ಹೀಗೆಲ್ಲ ನಿಮ್ಗೆ ಹಂಚ್ಕೊಳ್ಬೇಕಾಗತ್ತೆ ಮನೇಲಿ. ಅರ್ಥ ಆಯ್ತು? ಮನೇಲಿ ಹಂಗೆ ಹಂಚ್ಕೊಳ್ಬೇಕಾಗುತ್ತೆ, ಹಂಗೆ ಹಂಚ್ಕೊಳಕ್ಕೆ ಬರಲ್ಲ. ನಿಮ್ಮ ಕಡೆನೂ ಕಿವಿ, ಮೂಗು, ಕಣ್ಣು, ಬಾಯಿ ಇದ್ದಾವೆ, ನಿಮ್ಮ ಗಂಡನ ಕಡೆನೂ ಕಿವಿ, ಮೂಗು, ಬಾಯಿ ಇದ್ದಾವೆ. ಅದೇ ರೀತಿ ಈ ಪೂಜೆ ಏಳು ಅಂಗಗಳಲ್ಲಿ ಏನು ಅಭಿಷೇಕ, ಆಹ್ವಾನ, ಸ್ಥಾಪನೆ, ಸನ್ನಿಧೀಕರಣ, ಪೂಜೆ, ಶಾಂತಿ ಪಾಠ, ಇದು ಪುರುಷನಿಗೂ ಅಷ್ಟೇ ಅಂಗಗಳು ಬರ್ತಾವು, ಸ್ತ್ರೀಗೂ ಕೂಡ ಅಷ್ಟೇ ಅಂಗಗಳು ಬರ್ತಾವು. ಪೂರಾ ಪ್ರಪಂಚದೊಳಗಡೆ ಯಾವುದೇ ರೀತಿ ಶಾಸ್ತ್ರ ನಿಮ್ಮ ಕಡೆ ಉಪಲಬ್ಧ ಇಲ್ಲ. ಏ ಇದು ಪುರುಷ ಮಾತ್ರ ಅಭಿಷೇಕ ಮಾಡ್ಬೋದು, ಮಾಡಬೇಕು, ಸ್ತ್ರೀ ಅಭಿಷೇಕ ಮಾಡಬಾರ್ದು ಅನ್ನುವಂಥ ಯಾವುದೇ ಶಾಸ್ತ್ರ ಈ ಪ್ರಪಂಚದೊಳಗಡೆ ಉಪಲಬ್ಧ ಇಲ್ಲ. ಆ ತೇರಪಂಥ ವಿದ್ವಾನ್ಗಳು ಅಲ್ಲೆಲ್ಲ ಸಣ್ಣ ಸಣ್ಣ ಬರ್ತಾರೆ ಚೀಟಿಗಳು, ಅವೆಲ್ಲ ಕಾಪಿ ಚೀಟಿ ಅವೆಲ್ಲ ಅವ ನಮ್ಗೆ ಅದಲ್ಲ. ನನಗೆ ಶಾಂತಿ ಸಾಗರ್ಗೆ ಶಾಂತಿಸಾಗರ ಮಹಾರಾಜರಿಗಿಂತ ಹಿಂದಿನ ಶಾಸ್ತ್ರ ಬೇಕು. ಹಾಂ, ಆ ಥರ ನಿಮ್ಗೆ ಯಾವುದೇ ಶಾಸ್ತ್ರ ಎಲ್ಲಿ ಉಪಲಬ್ಧ ಇಲ್ಲ, ಇದು ಸುಳ್ಳಿದೆ. ಅಕಸ್ಮಾತ್ ನಿಮ್ಗೇನಾರು ಇದು ತಿಳ್ಕೊಂತು ಈಗಲೇ ತಿಳಿದ್ರಿ ಅಂದರೆ ನೀವೇನು ಮುಂದೆ ಪ್ರಶ್ನೆನೇ ಕೇಳಲ್ಲ. ಅಕಸ್ಮಾತ್ ನಿಮ್ಗಿನ್ನೂ ತಿಳಿದಿಲ್ಲ ಅಂತಂದ್ರೆ ನೀವು ಎಷ್ಟು ಬೇಕಾದ್ರೂ ಈ ವಿಷಯದಲ್ಲಿ ಪ್ರಶ್ನೆ ಕೇಳಿ, ನಾವು ಉತ್ತರ ಕೊಡ್ತೀವಿ. ನೋಡಿ, ಈಗ ಇದು ಪೂಜೆ ಏಳು ಅಂಗಗಳು, ಇದ್ರೊಳಗಡೆ ಅಭಿಷೇಕನೂ ಬರುತ್ತೆ. ಹಾ, ಅದೇ ರೀತಿ ಕೇಳಿ ಇನ್ನು ಇನ್ನೊಂದು ಇನ್ನೊಂದು ಇದಕ್ಕೊಂದು ಉದಾಹರಣೆ ಕೊಟ್ಕೊಂಡೇ ಹೋಗ್ತೀನಿ. ಈಗ ನಿಮ್ಮ ಗಂಡ ಎಲ್ಲನೂ ಅಭಿಷೇಕ ಮಾಡೋರು, ನೀವು ಮಾತ್ರ ಅಷ್ಟದ್ರವ್ಯ ಅರ್ಚನೆ ಮಾಡೋರು. ಈಗ ಉದಾಹರಣೆ ಕೊಟ್ಕೊಂಡೇ ಹೋಗ್ತೀನಿ, ಸ್ಪಷ್ಟವಾಗಿ ಕೇಳಿ. ನಿಮ್ಮ ಗಂಡ ಅಭಿಷೇಕ ಮಾಡೋರು, ನೀವು ಅಷ್ಟದ್ರವ್ಯ ಅರ್ಚನೆ ಮಾಡೋರು. ಒಂದು ಕೆಲಸ ಮಾಡಿ, ಮನೇಲಿ ಲಿಕ್ವಿಡ್ ಐಟಮ್ಸ್ ಅಂದರೆ ಹಾಲು, ನೀರು, ಚಹಾ, ಕಾಫಿ, ಎಳ್ನೀರು ಆದಿ ಆದಿ ಅಂದರೆ ಲಿಕ್ವಿಡ್ ಐಟಮ್ಸ್ ಏನು ಬರುತ್ತೆ ಅದು ನಿಮ್ಮ ಗಂಡನಿಗೆ ಕೊಟ್ಬಿಟ್ರೆ ಅವ್ರು ಕುಡೀಲಿ. ಅದಾದಮೇಲೆ ಇನ್ನು ರೊಟ್ಟಿ, ಚಪಾತಿ, ಅನ್ನ, ಇಡ್ಲಿ, ದೋಸೆ ಅಂಥದ್ದು ಏನು ಬರುತ್ತೆ ಅದನ್ನೆಲ್ಲ ನೀವು ಹೆಂಗೆ ತಿನ್ರಿ. ನಡೀತೇನ ಇದು?
ಇಲ್ಲ.
ಇಲ್ಲ.
ನಡೀತಾ?
ಇಲ್ಲ,
ಒಂದು ಕೆಲಸ ಮಾಡಿ, ಒಂದು ನಾಲ್ಕು ದಿವಸ ಹಂಗೆ ಮಾಡಿ ನೋಡ್ರಿ, ಮನೆಗೆ ಹೋಗ್ರಿ, ನಡೀತಾ ನೋಡ್ರಿ?
ಇಲ್ಲ.
ಸಾಧ್ಯ ಆಗಲ್ರಿ.
ಸಾಧ್ಯ ಆಗಲ್ಲ. ತೋ ಹಂಗಾದ್ರೆ ಮತ್ತೆ ಇದು ಹೆಂಗೆ ಸಾಧ್ಯ ಆಗುತ್ತೆ? ಅಭಿಷೇಕ ಮಾಡೋರು ಗಂಡಸರು ಮತ್ತು ಅಷ್ಟಕ ಮಾಡೋರು ಹೆಂಗಸರು, ಇದು ಹೆಂಗೆ ಸಾಧ್ಯ ಆಗುತ್ತೆ? ಸುಳ್ಳೈತೆ ಇದು, ಇದು ತಪ್ಪಿದೆ, ಸುಳ್ಳಿದೆ. ಜೈನಾಗಮದಲ್ಲಿ ಈ ರೀತಿ ಇಲ್ಲ. ಇವರೆಲ್ಲ ನಾಟಕ ಕಂಪನಿ ನಾಟಕ ಮಾಡ್ತಾರೆ ಅಷ್ಟೇ. ದಿನಕ್ಕೆ ಏನಾರು ಒಂದು ಸುಳ್ಳು ಹೇಳ್ತಿರ್ತಾರೆ, ಇಲ್ಲೊಂದು ಸುಳ್ಳು ಹೇಳ್ತಾರೆ, ಅಲ್ಲಿ ಬೇರೆ ಒಂದು ಕಡೆ ಒಂದು ಸುಳ್ಳು ಹೇಳ್ತಾರೆ. ಗುರುಗಳು ಕಲ್ಸಿದ್ದು ಬೇರೆ, ಗುರುಗಳು ನೋಡ್ರಿ ಅಲ್ಲಿ ಏನೂ ಇಲ್ಲ, ಸುಮ್ಮನೆ ಕೂತಿಯಾರ ಅವ್ರು ದೇವ್ರು ಕೂತಂಗೆ. ಹಾಂ, ಇಲ್ಲಿ ನೋಡ್ರಿ ಏನಾರು ಮಾಡ್ತಾರೆ. ಇದೆಲ್ಲ ಐತಲ್ಲ, ಇದು ಸುಳ್ಳಿದಾವೆ, ಇವೆಲ್ಲ ನಾಟಕ ಇದಾವು, ಸುಳ್ಳು ಐತಿ ಇದೆಲ್ಲನ. ಯಾವ ಕೈಯಲ್ಲಿ ಅಭಿಷೇಕ ಮಾಡೋದಿದೆ ಅದೇ ಕೈಯಲ್ಲಿ ಅಷ್ಟಕ ಮಾಡೋದಿದೆ. ಅರ್ಥ ಆಯ್ತು? ಅದೇ ರೀತಿ ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ, ಒಂದು ನಾಲ್ಕು ದಿವಸ ಮಾಡಿ ನೋಡ್ರಿ, ನಿಮ್ಮ ಗಂಡದಿರಿಗೆಲ್ಲ ಲಿಕ್ವಿಡ್ ಐಟಮ್ಸ್ ಕೊಟ್ಬಿಡ್ರಿ, ನೀರು, ಹಾಲು ಎಲ್ಲನ, ಚಹಾ ಎಲ್ಲನ, ಕಾಫಿಯನ್ನು ಕೊಡ್ತೀರಿ. ನೀವೆಲ್ಲ ರೊಟ್ಟಿ ಬೊಮ್ಕಾಳು ಅಂತೀರಿ, ಬೊಮ್ಕಾಳು ಹಾಂ ನಡೀತಾವ.
ನಡೀತಾವ್ರಿ.
ಹಾಂ ನೋಡ್ರಿ ಹೆಂಗೆ ಮಾಡಿ ಹೆಂಗೆ ಮಾಡಿ ಮಾಡಿ ನೋಡ್ರಿ, ಒಂದು ಸ್ವಲ್ಪ ತಿನ್ನಿಸಿ ನೋಡ್ರಿ, ಒಂದು ಎರಡು ದಿವಸ ಏನಾಗ್ತಾವ ನೋಡ್ರಿ.
ಹಾಂ ಹಾಂ ಏನಾಗ್ತದೆ ಫಲಿತಾಂಶ ನೋಡ್ರಿ.
ತಿನ್ನಿಸ್ತೇವ್ರಿ,
ಹಾ.
ಹಾಂ ಹಾಂ ಹಿಂಗೆ ಅಪ್ಪೆ ಇದೆಲ್ಲ ಸುಳ್ಳಿದಾವು, ಹಿಂಗೆ ಬಿಟ್ಬಿಡ್ರಿ ಇದನ್ನ.
ನೋಡ್ತೇವ್ರಿ.
ಯಾವ ಕೈಯಾಗೆ ಅಭಿಷೇಕ್
ಅಭಿಷೇಕ ಮಾಡೈತೆ ಅದೇ ಕೈಯಾಗ
ಅಷ್ಟಕ ಮಾಡೋದು.
ದ್ರವ್ಯಾರ್ಚನೆ ಮಾಡಿ.
ಇದೀಗ ನಿಮ್ಗೆ ಗೊತ್ತಾಯ್ತೀಗ, ಇಲ್ಲಿಗ ಶಾಸ್ತ್ರ ತೋರ್ಸ್ ನಾ ಹೇಳ್ತಾ ಇದೀನಿ. ಅದಾದ್ಮೇಲಪ್ಪ ಈಗ ನೀವು ಶ್ರಾವಕರಿದ್ರೆ ಏನಿದ್ದೀರಿ? ಶ್ರಾವಕರಿದ್ರೆ ಗ್ಯಾರಂಟಿ ಐತಲ್ಲ.
ಶ್ರಾವಕರಿ
ಹಾ, ಶ್ರಾವಕರಿಗೆ ಎಷ್ಟು ಕ್ರಿಯೆ ಹೇಳಿದ್ದಾರೆ ಭಗವಂತರು ಮಾಡಕ್ಕೆ?
ಆರು
ಆರು ಕ್ರಿಯೆ ಇದಾವೆ. ಇಲ್ಲಿ ಆ ಶಾಸ್ತ್ರ ಶಾಸ್ತ್ರ ತೆಗಿಬೇಕು, ಇನ್ನೊಂದು ಶಾಸ್ತ್ರ ತೆಗಿಬರ್ಪ ನೋಡ್ರಿ ಅಂತಂದ್ರೆ ಮಕ್ಕಳೇನು ಹೇಳ್ರಿ, ಓದ್ ಹೇಳ್ರಪ್ಪ, ಇದು ಹೇಳಿ ಏನೇ ಕೇಳ್ರಿ. ಹಾ, ಎಲ್ಲಿ ಇಲ್ಲಿ
ದೇವಪೂಜೆ, ಗುರುಪಾಸನೆ, ಸ್ವಾಧ್ಯಾಯ, ಸಂಯಮ, ತಪ ಹಾಗೂ ದಾನ.
ಹಾ, ಇವು ಆರು.
ಇವು ಆರು ದಿನಂಪ್ರತಿ ಮಾಡುವ ಶ್ರಾವಕರ ಅವಶ್ಯಕ ಕರ್ಮಗಳಾಗಿವೆ.
ಹಾ, ಗುಡ್. ಹಾ ನೋಡ್ರಿ, ಈಗ ಶ್ರಾವಕರು ಇದನ್ನ ದಿನಂಪ್ರತಿ ಮಾಡೋದಕ್ಕೆ ಹೇಳಿದ್ದಾರೆ. ಅಂದ್ರೆ ಏನ್ ಗೊತ್ತಾ? ದೇವ ಪೂಜಾ ಗುರುಪಾಸ್ತಿ ಸ್ವಾಧ್ಯಾಯ ಸಂಯಮ ಸ್ತಫ ದಾನಂ ಚೈತಿ ಗ್ರಹಸ್ಥಾನಂ ಷಟ್ಕರ್ಮಾನಿ ದಿನೇ ದಿನೇ. ಇದು ಎಲ್ಲಿ ಐತಿ? ಪದ್ಮನಂದಿ ಪಂಚವಿಂಶತಿಕ ಶಾಸ್ತ್ರದೊಳಗಡೆ ಐತಿ. ಮತ್ತೆ ಮಕ್ಕಳೇ, ಇದೇನು ಗೊತ್ತಾ, ನಿಮ್ಗೆಲ್ಲರಿಗೂ ದೊಡ್ಡವರಿಗೂ ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಈ ಆರು ಕ್ರಿಯೆಗಳನ್ನ ಶ್ರಾವಕರಿಗೆ ದಿನ ದಿನ ಮಾಡೋದಕ್ಕೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅರ್ಥ ಆಯ್ತು? ಇನ್ನು ಮತ್ತೆ ಅಭಿಷೇಕ ಬಿಟ್ಟು ನೀವು ಅಷ್ಟಕ್ಕೆ ಹೆಂಗೆ ಮಾಡೋದಕ್ಕಾಗುತ್ತೆ? ಮತ್ತೆ ಜ್ಞಾನಮತಿ ಮಾತಾಜಿ ಅವರು ಬರೆದಿರೋ ಶಾಸ್ತ್ರವನ್ನು ನಿಮ್ಗೆ ಸ್ಪಷ್ಟ ತೋರಿಸ್ತೀನಿ ನಾನು. ಅದು ಇದೆ, ಉಲ್ಲೇಖ ಇದೆ, ಅದು ಬೇಕಾದ್ರೆ ನಾ ಆಮೇಲೆ ತೋರಿಸ್ತೀನಿ ನಿಮಗೆ. ಅದ್ರ ಒಳಗಡೆ ಸ್ಪಷ್ಟ ಬರೆದಿದ್ದಾರೆ ಮಾತಾಜಿ, ಏನು ಅಂದರೆ ಅಭಿಷೇಕ ಪೂರ್ವಕವೇ ಪೂಜೆ ಪೂಜೆ ಆಗುತ್ತೆ. ಅಂದರೆ ಮೊದಲು ಅಭಿಷೇಕ ಆಗುತ್ತೆ ಭಗವಾನರದ್ದು, ಆ ನಂತರ ಅಷ್ಟದ್ರವ್ಯಾರ್ಚನೆ ಆಗುತ್ತೆ. ಅರ್ಥ ಆಯ್ತು? ಹೀಗೇನೇ ಶಾಸ್ತ್ರ ಇದೆ, ಇದನ್ನು ಯಾರು ಖಂಡಿತ ಮಾಡೋದಕ್ಕಾಗಲ್ಲ. ಈ ಮಾಯಾವಿಗಳು, ಮಾಯಾಚಾರಿ, ಕಪಟಿಗಳು ಅಲ್ಲಿ ಇಲ್ಲಿ ಏನಾರು ಸುಳ್ಳು ಹೇಳ್ಕೊಂಡು ತಿರುಗಾಡಿ ಇದನ್ನು ನಿಲ್ಲಿಸ್ತಾ ಇದ್ದಾರೆ ಸ್ತ್ರೀ ಅಭಿಷೇಕನ. ಇದು ಸುಳ್ಳಿದೆ ಈ ವಿಷಯ. ಹಾಂ, ಇದಾದ ನಂತರ ಅಕಸ್ಮಾತ್ ನಿಮಗೆ ಇಷ್ಟಕ್ಕೆ ಗೊತ್ತಾದರೆ ಗೊತ್ತಾಯಿತು, ಇನ್ನು ನಿಮ್ಗೆ ಅಕಸ್ಮಾತ್ ಗೊತ್ತಿಲ್ಲ ಅಂತಂದರೆ ಒಂದು ಕೆಲಸ ಮಾಡಿ, ಇನ್ನು ಪ್ರಶ್ನೆಗಳನ್ನು ಕೇಳೋದಕ್ಕೆ ಪ್ರಾರಂಭ ಮಾಡಿ. ಸ್ತ್ರೀ ಅಭಿಷೇಕದ ಬಗ್ಗೆ ನಿಮ್ಗೆ ಎಷ್ಟು ಸಾಧ್ಯತೆ ಇದೆ ಅಷ್ಟು ಪ್ರಶ್ನೆಗಳನ್ನು ಕೇಳ್ರಿ.
ಮಹಾರಾಜ್ರೇ,
ಮಹಾರಾಜ
ನಮಗೆ ಇಷ್ಟೇ ಪ್ರಶ್ನೆಗೆ ಉತ್ತರ ಸಾಕು.
ನಮಗೆ ಇಷ್ಟೇ.
ಆದ್ರ ಬ್ಯಾರೆದವ್ರ ಏನಾದ್ರ ಪ್ರಶ್ನೆಗಳನ್ನ ಕೇಳ್ತಾರ, ನಾವ್ ಏನ್ ಹೇಳೋದು?
ಬೇರೆ ಬೇರೆ ಪ್ರಶ್ನೆ ಕೇಳ್ತಾರ.
ಹ್ಮ್ ದೊಡ್ಡ ಬಯ್ಯಾಜಿ ಏನನ್ರಿ ಇವ್ರು ಏನಂತಿದಾರಪ್ಪ? ದೊಡ್ಡ ಬಯ್ಯಾಜಿ ಹೇಳ್ರಿ, ಏನಂದ್ರಿ ಇವ್ರೀಗ?
ಇಷ್ಟ ಕ್ವಶನ್ ಸಾಕ್ರಿ, ಎಲ್ಲ ಅರ್ಥ ಆಗೈತ್ರಿ.
ಹಾ ಹಾ ಹಾ
ನಾವು ಒಪ್ಕೋತೇವ್ ಖರೆ, ಬ್ಯಾರೆದವ್ರು ಬ್ಯಾರೆದವ್ರ ಪ್ರಶ್ನೆ ಕೇಳ್ತಾರ್ರಿ.
ಹಾ ಈಗ ಏನ್ ಹೇಳ್ತಾರೆ ಕೇಳ್ರಿ. ಇಲ್ಲಿ ಬಯ್ಯ ದೊಡ್ಡ ಬಯ್ಯಾಜಿ ಬಂದಿದ್ದಾರೆ. ಆ ದೊಡ್ಡ ಬಯ್ಯಾಜಿ ಏನಂದ್ರೆ ಈಗ ನಿಮ್ಗೆ ಈಗ ಇಷ್ಟೇ ಸಾಕು. ಯಾಕೆಂದ್ರೆ ಅವ್ರಿಗೆ ಭಾಳ ಶಾಸ್ತ್ರ ಓದಿದಾರೆ, ಅವ್ರು ಭಾಳ ಶಾಸ್ತ್ರ ಅಭ್ಯಾಸ ಐತಿ ಇವರಿಗೆ. ದಿನ ನಮ್ಮ ಕಡೆ ಬೆಳಿಗ್ಗೆ ಸ್ವಾಧ್ಯಾಯಕ್ಕೆ ಬರ್ತಾರೆ, ಭಾಳ ವರ್ಷದಿಂದ ಕಲ್ತಿದ್ದಾರೆ ದೊಡ್ಡ ಬಯ್ಯಾಜಿ. ಇದು ಭಾಳ ಓದಿದಾರೆ ಅವರು. ಅವ್ರು ಸಣ್ಣ ಬಯ್ಯನ ಹೊರಗಡೆ ಬಿಟ್ಟು ಬಂದಿದ್ದಾರೆ ಈಗ. ಹಂಗೆ ಇರಲಿ, ಅವರು ಅವ್ರೇನು ಹೇಳ್ತಿದ್ದಾರೆ, ಇಷ್ಟೇ ಶಾಸ್ತ್ರಗಳು ಸಾಕು, ನಮಗೆ ಸಂಶಯ ನಿವಾರಣೆ ಆಯಿತು ಅಂತ. ಆದರೆ ಬೇರೆ ಮನುಷ್ಯರು ಬೇಕಾದಷ್ಟು ಪ್ರಶ್ನೆಗಳು ಹೊರಗಡೆ ಕೇಳ್ತಾರೆ, ನಮ್ಮನ್ನೇ ಮಿಥ್ಯಾದೃಷ್ಟಿ ಮಾಡಿ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಏನು ಮಾಡಬೇಕು? ಆಯ್ತಪ್ಪ ಇರಲಿ, ಹೋಗ್ಲಿ ಆ ಕಡೆ, ನಮ್ಮ ಟೈಮ್ ವ್ಯರ್ಥ ಆದರೂ ಪರವಾಗಿಲ್ಲ, ನಿಮ್ಗೆಲ್ಲರಿಗೂ ಜ್ಞಾನ ಆದ್ರೂ ಸಾಕು. ಈಗ ನೆಕ್ಸ್ಟ್ ಏನು ಪ್ರಶ್ನೆ ಕೇಳ್ರಪ್ಪ?
ಭಗವಾನ್ರಿಗೆ ಹೂ ಏರಿಸಬಾರ್ದಂತೆ.
ಅದಲ್ಲಪ್ಪ, ನಾನು ನಿಮ್ಗೆ ಏನಂದೆ ಗೊತ್ತಾ? ನಾನೇನಂದೆ ನಿಮಗೆ, ಅದಲ್ಲ, ಆ ಪ್ರಶ್ನೆಗಳನ್ನು ಬೇರೆ ಇಡ್ರಿ ಅಂತಂದೆ. ಹಾಂ, ಅಂದರೆ ನೋಡ್ರಿ, ನಾನು ನಿಮ್ಗೆ ಫಸ್ಟಿನೇ ಕಂಡೀಷನ್ ಹೇಳಿದ್ದೀನಿ, ಹೂವೇರಿಸಬಾರ್ದು ಅದೆಲ್ಲ ಆಮೇಲೆ ಕೇಳ್ರಪ್ಪ. ಸ್ತ್ರೀಯರಿಂದ ಅಭಿಷೇಕದಲ್ಲಿ ಏನು ಪ್ರಶ್ನೆ ಇದೆ ಅದನ್ನ ಒಂದ್ಸಲ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ರಿ. ಮಧ್ಯ ಮಧ್ಯದಲ್ಲಿ ಬೇರೆ ಪ್ರಶ್ನೆಯನ್ನು ಕೇಳಬೇಡ್ರಿ, ಅದನ್ನ ಒಂದೇ ಸಲ ಕೇಳ್ರಿ, ಆಮೇಲೆ ಕೇಳ್ರಿ. ಈಗ ನೆಕ್ಸ್ಟ್ ಸ್ತ್ರೀಯರಿಂದ ಅಭಿಷೇಕ. ಹಾಂ
ನಮ್ಮೂರಿನಲ್ಲಿ ಯಾರು ಹೆಂಗಸರು ಗರ್ಭಗೃಹದೊಳಗೆ ಹೋಗಲ್ಲಂತೆ.
ಹಾಂ, ಇವ್ರು ಏನಂತಂದ್ರೆ ಏನು ನಮ್ಗೆ ಅರ್ಥ ಆಗ್ತಿಲ್ಲ. ಅದನ್ನ ಏನು ಏನು ಕೇಳ್ತೀರ ಅಲ್ಲಿ ಫಸ್ಟ್ ನೆಕ್ಸ್ಟ್ ಕ್ವಶನ್ ಕೇಳ್ರಿ.
ಮಹಾರಾಜರ, ನಮ್ಮ ಊರಾಗ ಯಾರ ಹೆಂಗಸ್ರು ಗರ್ಭಗುಡಿದೊಳಗ ಹೋಗಂಗಿಲ್ರಿ.
ಹಾಂ, ಗುಡ್, ಇರ್ಲಿಯಪ್ಪ, ಪ್ರಶ್ನೆ ಸರಿ ಐತಿ. ಈಗ ನಾನು ನಿಮಗೆ ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಪ್ಪ. ಈಗ ಮೊನ್ನೆ ನಾನು ನಿಮ್ಮ ಊರಿಗೆ ಬಂದಿದ್ನಲ್ಲ, ಒಂದು ಒಂದು ಹದಿನೈದು ದಿವಸದ ಹಿಂದೆ ಬಂದಿದ್ದೆ, ಅವಾಗ ನಿಮ್ಗೆ ಬಂದಿದ್ನಲ್ಲ,
ಹಾ ರೀ.
ಅವಾಗ ಅಲ್ಲಿ ನಾವು ದೊಡ್ಡ ಅಭಿಷೇಕ ಆಯ್ತಲ್ಲಪ್ಪ ಅವತ್ತು ಸೋಮವಾರ ದಿವಸ.
ಹಾ ರೀ.
ಅವತ್ತು ಅಲ್ಲಿ ಅದನ್ನೆಲ್ಲ ಸಾಮಾನುಗಳನ್ನ ತಗೋದಿಕ್ಕೆ ಒಳಗಡೆ ಹೊರಗಡೆ ತತ್ತ ಯಾರು ಅದನ್ನ ಸ್ವಚ್ಛ ಎಲ್ಲ ಯಾರು ಮಾಡಿದ್ರಪ್ಪ ಗರ್ಭಗೃಹದೊಳಗಡೆ?
ಪಂಡಿತರ ಹೆಂಡತಿ.
ಗಾಡ್, ಅವ್ನು ನೋಡಿದಿರಿ ಮತ್ತೆ ಅದನ್ನ ನೋಡಿದ್ದಾನೆ ಮತ್ತೆ ಪ್ರಶ್ನೆ ಬಂದು ಕೇಳ್ತಾ ಇದ್ದೀರಾ ನೀವು. ನೀವು ಏನು ನೋಡ್ತೀರ ನೋಡ್ರಿ, ಅದೇ ನಿಮಗೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಏನಾಗಿತ್ತು, ಮೊನ್ನೆ ಅಲ್ಲಿ ಸೋಮವಾರ ದಿವಸ ಅಲ್ಲಿ ಆ ದೊಡ್ಡ ಪೂಜೆ ಆಗಿತ್ತಲ್ಲ ನಿಮ್ಮದು, ಆವಾಗ ನಾವು ಅಲ್ಲಿ ಇದ್ವಲ್ಲ, ಅಲ್ಲಿ ನೀವೆಲ್ಲ ನೋಡಿ ಪಂಡಿತರ ಹೆಂಡತಿ ಹೋಗಿ ಎಲ್ಲ ಸಾಮಾನುಗಳನ್ನ ತಗೊಂಬಂದು ಹೊರಗಡೆ ಇಟ್ಟರು, ಹಾಲು ಬೆಲ್ಲ ಅದು ಇದೆಲ್ಲ. ಅದಾದ ನಂತರ ಹೋಗಿ ಬಟ್ಟೆ ತಗೊಂಡು ಗರ್ಭಗೃಹದ ಒಳಗಡೆ ಎಲ್ಲ ಹೋಗಿ ವರ್ಷಿ ಬಂದರು ಪಂಡಿತರ ಹೆಂಡತಿ. ಈಗ ನಮ್ಮೂರ ಒಳಗಡೆ ಹೆಂಗಸರು ಗರ್ಭಗೃಹದ ಒಳಗಡೆ ಹೋಗಲ್ಲ, ಇದು ಮಾತು ಸುಳ್ಳಾಯ್ತು, ನಿಮ್ಮ ಮಾತು ನಿಮ್ಮದೇ ಸುಳ್ಳಾಯ್ತು. ಇಲ್ಲಿ ನಾನು ನೋಡ್ದಂಗೆ ನಿಮ್ದು ಇಲ್ಲಿ ಅರ್ಧ ಮಹಾರಾಷ್ಟ್ರ ಮತ್ತು ಅರ್ಧ ಕರ್ನಾಟಕದ ಒಳಗಡೆ ನೈಂಟಿ ಪರ್ಸೆಂಟ್ ಬಸ್ತಿ ಒಳಗಡೆ ಎಲ್ಲ ಅವರು ಪಂಡಿತರ ಹೆಂಡತಿ ಅವ್ರ ಮಕ್ಕಳೆಲ್ಲ ಹೋಗ್ತಾರೆ, ಗರ್ಭಗೃಹದ ಒಳಗಡೆ ಸ್ವಚ್ಛ ಮಾಡಿ ಹೊರಗಡೆ ಬರ್ತಾರೆ. ಗರ್ಭಗೃಹದ ಒಳಗಡೆ ನಮ್ಮ ಒಳಗಡೆ ಹೆಂಗಸರು ಪ್ರವೇಶ ಮಾಡಲ್ಲ, ಈ ಮಾತು ನಿಮ್ಮಿಂದನೇ ಸುಳ್ಳಾಯ್ತು. ಇನ್ ನೆಕ್ಸ್ಟ್ ಹೋಯ್ತು ಬಿಡಿ, ಅದು ವೇಸ್ಟ್ ಆಯ್ತು ಪ್ರಶ್ನೆ. ಹಾ, ನೆಕ್ಸ್ಟ್ ಪ್ರಶ್ನೆ ಕೇಳ್ರಪ್ಪ.
ತೀರ್ಥಂಕರ ತಾಯಿ ಗರ್ಭದ ಗರ್ಭ ದೇವತೆಗಳು ಶುದ್ಧ ಮಾಡುತ್ತಾರೆ. ಆದ್ದರಿಂದ ಸ್ತ್ರೀ ಗರ್ಭದಲ್ಲಿದ್ದು ಭಗವಾನರು ಶುದ್ಧ.
ಆಯ್ತಪ್ಪ, ಈಗ ನೀವು ಅದೇನ ಅವ್ರು ಕೇಳ್ತಿದಾರೆ ನೋಡಿ, ಅಸ್ಪಷ್ಟವಾಗಿ ಕೇಳ್ತಿದಾರೆ, ನನಗೆ ಗೊತ್ತಾಯ್ತು. ಈಗ ನಾನೇನು ಹೇಳಿದೆ, ನಿನ್ನೆ ಏನು ಹೇಳಿ ಕಳಿಸಿದ್ದೆ ನಿಮಗೆ ಅಂದ್ರೆ ಅದನ್ನ ಪ್ರಶ್ನೆ ನೀವು ಕೇಳ್ತಾ ಇದ್ದಾರೆ. ನಿನ್ನೆ ನಾನು ಹೇಳಿ ಕಳಿಸಿದ್ದೆ ಅಂದ್ರೆ ಇವರಿಗೆ ಅಶುದ್ಧ ಸ್ತ್ರೀ ಅಂದರೆ ಗರ್ಭಗೃಹದ ಒಳಗಡೆ ಹೋಗಬಾರ್ದಂತೆ, ಭಗವಾನ್ ತೀರ್ಥಂಕರ ಮೂರ್ತಿಯ ಪಕ್ಕದಲ್ಲಿ ಹೋಗಬಾರ್ದಂತೆ, ಅಂದರೆ ಈ ಬಸ್ತಿಯ ಗರ್ಭಗೃಹದ ಒಳಗಡೆ. ನಾನು ಪ್ರಶ್ನೆ ಕೇಳ್ತೀನಿ ನಿಮಗೆ, ಆ ಅಶುದ್ಧ ಸ್ತ್ರೀ ತೀರ್ಥಂಕರಾಗುವಂಥ ಆ ಬಾಲಕನನ್ನ ಒಂಬತ್ತು ತಿಂಗಳ ತನಕ ತನ್ನ ಗರ್ಭದಲ್ಲಿ ಹೆಂಗ ಧಾರಣೆ ಮಾಡಿದ್ಲಪ್ಪ?
ತೀರ್ಥಂಕರ ತಾಯಿ ಗರ್ಭ ದೇವತೆಗಳು ಸ್ವಚ್ಛ ಮಾಡಿರ್ತಾರೆ.
ವಾಹ್, ಗುಡ್ ಗುಡ್. ಹಾ ನೋಡ್ರಿ, ಇದನ್ನು ನೀವು ಕಲ್ಸಿದಾರ ಹಂಗಾರೆ. ವಾಹ್, ವೆರಿ ಗುಡ್, ಭಾಳ ಒಳ್ಳೆ ಕಲ್ ಚೆನ್ನಾಗಿ ಕಲ್ಸಿದಾರಪ್ಪ ನಿಮಗೆ, ಭಾಳ ಚಂದ ಕಲ್ಸಿದಾರೆ. ಹಿಂಗೆ ಮಾಡೇ ಅಲ್ಲ ಅನಾಹುತ ಮಾಡಿ ಹಾಕಿದಾರೆ ಅವರು. ಇರಲಿ, ಈಗ ಈ ಮಾ ಬಾತ್ ಈ ವಿಚಾರ ನಮಗೆ ಮಾನ್ಯ ಇದೆ, ಯಾಕೆಂದ್ರೆ ಶಾಸ್ತ್ರದಲ್ಲಿ ನಾವು ನೋಡಿದ್ದೀವಿ, ನಮಗೆ ಗೊತ್ತಿದೆ. ತೀರ್ಥಂಕರ ತಾಯಿ ಗರ್ಭವನ್ನ ದೇವತೆಗಳು ಬಂದು ಸ್ವಚ್ಛ ಮಾಡ್ತಾರೆ, ಅಂದ್ರೆ ಶ್ರೀ ಶ್ರೀ ಹ್ರೀ ಧೃತಿ ಕೀರ್ತಿ ಬುದ್ಧಿ ಲಕ್ಷ್ಮಿ ಎಲ್ಲ ಬರ್ತಾರೆ. ಆಯ್ತಿರ್ಲಿ, ತೀರ್ಥಂಕರರು ಹುಟ್ಟಿದ ನಂತರ ತೀರ್ಥಂಕರ್ ಹುಟ್ಟತಾರಲ್ಲ ಇಲ್ಲಿ, ತೀರ್ಥಂಕರ್ ಹುಟ್ಟಿದ ನಂತರ ಅಂದ್ರೆ ಅವರ ಬಾಲ್ಯಾವಸ್ಥೆಯಲ್ಲಿ ಯಾವುದೂ ಸ್ತ್ರೀ ಅವರನ್ನ ಮುಟ್ಟಿಲ್ಲ ಅಂತ ಹೇಳಿ ನಿಮ್ಮ ಕಡೆ ಏನಾರು ಎಲ್ಲರ ಶಾಸ್ತ್ರದಲ್ಲಿ ರೆಕಾರ್ಡ್ ಇದೆ?
ಇಲ್ಲ.
ಇಲ್ಲ.
ಎಲ್ಲ ಕೇಳಿದಿರಿ? ಇಲ್ಲ.
ಇಲ್ಲ.
ಒಂದು ಕೆಲಸ ಮಾಡಿ, ನಿಮ್ಮ ಗುರು ಹತ್ರ ಹೋಗಿ ಅಂಥದ್ದೊಂದು ಶಾಸ್ತ್ರ ತಗೊಬರ್ರಿ, ನಾನು ಆಮೇಲೆ ನೋಡ್ತೀನಿ. ಇಲ್ಲ ನಿಮ್ಮ ಕಡೆ ಪೂರ ಪ್ರಪಂಚದಲ್ಲಿ ಎಲ್ಲ ಓಡಾಡೋದು ಕೂಡ ನಿಮ್ಗೆ ಆ ರೀತಿ ಶಾಸ್ತ್ರ ಇಲ್ಲ. ಈ ವಿಷಯದಲ್ಲಿ ನೀವು ಸ್ತ್ರೀಯರು ಮಾಡುವಂಥ ಅಭಿಷೇಕವನ್ನ ಈ ರೀತಿ ತರ್ಕಗಳನ್ನ ಕೊಟ್ಟು ನೀವು ನಿಲ್ಲಿಸೋದಕ್ಕಾಗಲ್ಲ, ಇದು ಅಸಂಭವ ಇದೆ. ಅರ್ಥ ಆಯ್ತು? ಇದಾದ ನಂತರ ಇನ್ನೂ ಸಾಕಷ್ಟು ವಿಷಯಗಳಿದಾವೆ. ಇದನ್ನ ಮಕ್ಕಳೇ ಒಂದು ಕೆಲಸ ಆಗುತ್ತೆ. ಈಗ ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು. ಇನ್ನು ನಾಳೆ ಬರ್ರಪ್ಪ, ನಾಳೆ ಬರ್ರಿ. ನಾಳೆ ಅಂದರೆ ಕರೆಕ್ಟ್ ಸಮಯಕ್ಕೆ ಬರ್ರಿ. ಎಷ್ಟೊತ್ತಿಗೆ ಬರ್ರಿ ನಾಳೆ?
ಮೂರು ಗಂಟೆಗೆ ರೀ.
ಮೂರು ಗಂಟೆಗೆ.
ಮೂರು ಗಂಟೆಗೆ ಬರ್ತೀರಿ?
ಹಾ ರೀ.
ಅಂದ್ರೆ ಮೂರು ಗಂಟೆಗೆ ಬರ್ರಿ. ಮೂರು ಗಂಟೆಯಿಂದ ಮೂರು ಗಂಟೆ ಇಪ್ಪತ್ತು ನಿಮಿಷ ತನಕ ನಿಮ್ಮದು ಪ್ರಶ್ನೋತ್ತರ ಮಾಡಲಾಗ್ತದೆ. ಅದಾದ ನಂತರ ಇಲ್ಲಿ ನಾವು ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತೀವಿ. ಯಾಕೆಂದ್ರೆ ಈಗ ನಮಗೆ ಸಮಯ ಅವಕಾಶ ಭಾಳ ಕಡಿಮೆ ಇದೆ. ನಿಮ್ಗೆ ನಾನು ಇಪ್ಪತ್ತು ನಿಮಿಷ ಮಾತ್ರ ಟೈಮ್ ಕೊಡೋದಕ್ಕಾಗುತ್ತೆ. ಇನ್ನು ಮಹತ್ವಪೂರ್ಣ ವಿಷಯಗಳನ್ನು ನಾಳೆ ನಿಮ್ಗೆ ನಾಳೆಯಿಂದ ಸ್ಪೀಡ್ ತಗೊಳುತ್ತೆ, ಏಕದಮ್ ಸ್ಪೀಡಾಗಿ ಪ್ರಶ್ನೆ ಕೇಳ್ತಾರೆ, ಆನಂತರ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. ಈಗ ಭಗವಾನ್ ಮಹಾವೀರರಿಗೆ ಜಯವಾಗಲಿ, ಪಾರ್ಶ್ವನಾಥ ಭಗವಾನರಿಗೆ ಆಯ್ತಪ್ಪ, ಒಳ್ಳೇದು.
ಜಯವಾಗಲಿ, ಜಯವಾಗಲಿ.
ಹೋಗ್ಬರ್ರಿ, ನಾಳೆ ಬರ್ರಿ, ಟೈಮಿಗೆ ಬರ್ರಿ ಕರೆಕ್ಟಾಗ.
ಹಾ ರೀ.